ಎಲ್ಲ ಆತ್ಮಜ್ಯೋತಿಗಳಿಗೂ ಸಾಷ್ಟಾಂಗ ಪ್ರಣಾಮಗಳು. ಇವತ್ತಿನ ಚಿಂತನೆ ಮನಸ್ಸಿನ ಯೋಚನೆಗಳಿಂದ ಮುಕ್ತಿ ಮುಕ್ತರಾಗೋದು ಹೇಗೆ ಅಂತ. ಮನಸ್ಸಿನ ಯೋಚನೆಗಳಿಂದ ಮುಕ್ತರಾಗೋದು ಹೇಗೆ? ಸಾಕಷ್ಟು ಯೋಚನೆಗಳು ಬರ್ತಾನೆ ಇರ್ತವಪ್ಪ, ಒಂದಲ್ಲ ಒಂದಲ್ಲ, ಒಂದು ರೀತಿ ಯೋಚನೆ ಅಲ್ಲ. ಅಯ್ಯೋ, ನಿನ್ನೆ ಯೋಚನೆ, ಭೂತಕಾಲದ ಯೋಚನೆಗಳು ಬರ್ತೈತೆ, ನಾಳಿನ ಯೋಚನೆಗಳು, ಭವಿಷ್ಯತ್ ಕಾಲದ ಯೋಚನೆಗಳು, ಏ ಸುಮಾರು ಯೋಚನೆಗಳು ಕಾಡ್ತಾನೇ ಇದೆ. ಈ ಯೋಚನೆಗಳು ಕಾಡ್ತಾ ಇದ್ರೆ ನಮಗೆ ಈ ಯೋಚನೆಗಳಿಂದ ಸಮಸ್ಯೆಗಳು ಇದೆ ಹೊರತು ಏನ್ ಶಾಂತಿ ಅಂತ ಇಲ್ವೇ ಇಲ್ಲ ಅಂತ ನಿಮ್ಗೆ ಸಹಜವಾಗಿ ಅನುಭವ ಆಗ್ತೈತೆ. ನಾವು ಈ ಯೋಚನೆಗಳ ಬಿಡುಗಡೆಗೋಸ್ಕರ ನಾನಾ ರೀತಿ ಪ್ರಯತ್ನ ಪಡ್ತೀವಿ. ಏನಪ್ಪ ಮಾಡ್ತೀವಿ? ನಿನ್ನೆಯ ದುಃಖದಿಂದ ಯೋಚನೆ, ನಾಳಿನ ನಾಳಿನ ಭಯದ ಯೋಚನೆ, ಈ ಯೋಚನೆಗಳಿಂದ ನಾವು ಏನ್ ಮಾಡ್ತೀವಿ, ನಾನಾ ರೀತಿ ಪ್ಲಾನ್ ಮಾಡ್ತಾ ಇರ್ತೀವಿ. ಏನ್ ಮಾಡ್ತೀವಿ, ಯಾವುದೋ ಒಂದು ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮ್ ನೋಡಿ ಆ ಯೋಚನೆಗಳಿಂದ ಬಿಡುಗಡೆಗೊಳಿಸ್ಕೊಂತೀವಿ. ಯಾವುದೋ ಒಂದು ಮೂವಿ ನೋಡ್ತೀವಿ, ಯಾವುದೋ ಒಂದು ಆಟದ ಬಗ್ಗೆ ಆಗ್ತೀವಿ, ಯಾವುದೋ ಒಂದು ಕೆಲಸದಲ್ಲಿ ಒಂದಾಗ್ತೀವಿ, ಯಾವುದೋ ತಿಂಡಿ ತಿನ್ನೋದ್ರಲ್ಲಿ ಒಂದ ಒಂದಾಗಿ ಮರಿತೀವಿ, ಯಾವ್ದು ಇಷ್ಟಪಟ್ಟಿದ್ದು ವಸ್ತು ಪಡ್ಕೊಳ್ಳೋದ್ರ ಮುಖಾಂತರ ನಾವು ಆ ಯೋಚನೆ ಇನ್ನೊಂದು ಯೋಚನೆಯನ್ನ ಮರಿತೀವಿ. ಒಂದು ಯೋಚನೆ ಪಡ್ಕೊಂಡು ಇನ್ನೊಂದು ಯೋಚನೆ ಮರಿತೀವಿ. ಒಂದು ಸಹಜವಾಗಿ ಯೋಚನೆಯಿಂದ ನಾವು ಮುಕ್ತರಾಗಕ್ಕೆ ಪ್ರಯತ್ನ ಪಡ್ತಾ ಇದೀವಿ ಪ್ರತಿ ಕ್ಷಣ ಅಂತ ಹೇಳ್ಬೋದು. ಇದರಿಂದ ಅಂದ್ರೆ ಇವು ನಾವು ಎಷ್ಟೇ ಯೋಚನೆಗಳಿಂದ ಪ್ರಯತ್ನ ಮುಕ್ತರಾಗ ಪ್ರಯತ್ನ ಪಟ್ಟರು ಅದು ಕ್ಷಣಿಕ ಅಷ್ಟೇ, ಶಾಶ್ವತವಾಗಿ ಆಗ್ತಾ ಇಲ್ಲ. ಈಗ ಒಂದು ಯಾವುದೋ ಒಂದು ಜಿಲೇಬಿ ತಿನ್ಬೇಕಂತ ಆಸೆ ಬಂತು, ಆಸೆ ಬಂತು, ಅದು ಒಂದು ಯೋಚನೆ. ಆ ಯೋಚನೆ ನಮಗೇನಪ್ಪ, ಜಿಲೇಬಿ ತಿಂದಾದ್ಮೇಲೆ ಅವಾಗ ಆ ಯೋಚನೆ ತಿಂದ ಸವಿದಾದ್ಮೇಲೆ ಜಿಲೇಬಿನ ಆಗ ಏನಾಗುತ್ತೆ, ಆಸೆ ಯೋಚನೆ ಹೋಗ್ಬಿಡುತ್ತೆ, ಆ ಕ್ಷಣದಲ್ಲೇ ಹೋಗುತ್ತೆ. ಮತ್ತೆ ನಾಳೆ ಮತ್ತೆ ಯೋಚನೆ ಹುಡ್ಕೊಳತ್ತೆ ಇನ್ನೊಂದು ಆಸೆಯ ರೂಪದಲ್ಲಿ. ಹೀಗೆ ಯೋಚನೆಗಳು ಕಾಡ್ತಾನೆ ಇರ್ತವೆ, ಹಿಂದೆ ಬಿಡೋದೇ ಇಲ್ಲ, ಸದಾ ಬರ್ತಾ ಇರ್ತವೆ. ಇವತ್ತು ನಾವು ಅದೇ ಊಟನ ಬಿರಿಯಾನಿ ತಿಂದ್ವಿ ಅನ್ಕೊಳ್ಳಿ, ಮತ್ತೆ ತೃಪ್ತರಾಗಿದ್ದೀರ ಆ ಕ್ಷಣ, ಮತ್ತೆ ನಾಳೆನ ದಿನ ಮತ್ತೆ ಯೋಚನೆ, ಅದೇ ಯೋಚನೆ ಅದೇ ಬೇಕು. ಈ ಯೋಚನೆಗಳು ಇದು ಬಿಡುಗಡೆಗೊಳ್ಳೋದು ಹೇಗೆ ಸಾಧ್ಯ ಇದೆ? ಹೇಗೆ ಈ ಯೋಚನೆಗಳು ಆಸೆಯ ರೂಪದಲ್ಲಿ ಬರೋ ಯೋಚನೆಗಳು ಒಂದ್ ಕಡೆ ಆದ್ರೆ, ಇನ್ನೊಂದು ನಾಳಿನ ಭಯದ ಆತಂಕ, ದುಃಖದ ಯೋಚನೆಗಳು, ನೆನ್ನೆ ಆಗಿರೋ ಘಟನೆಗಳ ಬಗ್ಗೆ ಯೋಚನೆಗಳು, ಹೀಗೆ ರಾಗ ದ್ವೇಷದಿಂದ ಕೂಡಿರೋ ಯೋಚನೆಗಳು, ಸಾಕಷ್ಟು ಏನೇನು ಮೆಮೊರಿಲಿ ಸೇವ್ ಆಗಿರ್ತದಲ್ಲ ಚಿತ್ತದಲ್ಲಿ, ಆ ಎಲ್ಲ ಯೋಚನೆಗಳು ಬರ್ತಾ ಇರ್ತವೆ ಮನಸ್ಸಿನಲ್ಲಿ. ಈ ಇದರಿಂದ ಬಿಡುಗಡೆಗೊಳ್ಳೋದು ಹೇಗೆ?
ಇದರಿಂದ ಮುಕ್ತರಾಗೋದು ಹೇಗೆ? ನಾವು ಮುಕ್ತರಾಗಕ್ಕೆ ಪ್ರಯತ್ನ ಪಡ್ತಾ ಇದೀವಿ, ಆದರೆ ಆ ಮುಕ್ತರಾಗಕ್ಕೆ ಏನು ಪ್ರಯತ್ನ ಪಡ್ತಾ ಇದೀವಲ್ಲ ಅವೆಲ್ಲವೂ ಕ್ಷಣಿಕವಾಗಿದೆ, ಶಾಶ್ವತವಾಗಿ ಆಗ್ತಿಲ್ಲ. ಆದ್ರೆ ಮನಸ್ಸಿಗೆ ಏನ್ ಗೊತ್ತಾಗಬೇಕಪ್ಪ ಅಂದ್ರೆ, ಮನಸ್ಸಿಂದ ನಾವೇನು ಯೋಚನೆ ಬಿಡುಗಡೆ ಮಾಡಕ್ಕೆ ಬುದ್ಧಿ ಏನ್ ಮಾಡ್ತೈತೋ ಅದಕ್ಕೆ ಗೊತ್ತಿಲ್ಲ. ಇದು ಕ್ಷಣಿಕವಾದದ್ದು ಜೊತೆ ಓಡಿ ಕ್ಷಣಿಕವಾದನ್ನ ಪಡ್ಕೊಂಡೆ, ಕ್ಷಣಿಕವಾದ ಸುಖದಲ್ಲಿ ಕ್ಷಣಿಕವಾದ ಆನಂದ ಪಡ್ಕೊಂಡೆ ನಾನು ಬಿಡುಗಡೆ ಆಗೊಂಡಿದ್ದೀನಿ ಅಂತ ಅನ್ಕೊಂತಿದ್ರ, ಅದು ಶಾಶ್ವತವಾಗಿಲ್ಲ. ಕ್ಷಣಿಕವಾದದ್ದು ಅಂದ್ರೆ ಮಿಥ್ಯವಾದದ್ದು, ಅಂದ್ರೆ ಬದಲಾಗ್ತಾ ಇದೆ, ಅದು ಶಾಶ್ವತವಾದದ್ದಲ್ಲ. ನಾವು ಒಂದು ಅರ್ಥ ಮಾಡ್ಕೊಬೇಕು ಏನಪ್ಪ ಅಂದ್ರೆ, ಈ ಮನಸ್ಸು ಅಂದ್ರೆ ಏನು? ಫಸ್ಟ್ ಮನಸ್ಸು ಯೋಚನೆ ಸಂತೆ. ಯೋಚನೆಗಳು ಯಾವ ರೂಪದಲ್ಲಿ ಇರ್ತವೆ? ಕೇವಲ ನಾಮರೂಪದಲ್ಲಿ ಕೂಡಿರ್ತವೆ. ನಾಮರೂಪಗಳಂದ್ರೇನು? ನಾಮರೂಪಗಳೇ ಪ್ರಪಂಚ. ಈ ನಾಮರೂಪಗಳಿಂದ ಕೂಡಿರೋ ಪ್ರಪಂಚದ ಇವೇನಾಗುತ್ತೆ, ಯಾವ ಯಾವ ರೀತಿ ಯೋಚನೆಗಳು ಬರ್ತವೆ? ಯಾವುದೋ ಒಂದು ಏನು ಸೇವ ಏನು ಮೆಮೊರಿ ಚಿತ್ತದಲ್ಲಿ ಏನು ಕೂತಿರ್ತದಲ್ಲ, ಆ ಚಿತ್ತದ ಮೆಮೊರಿ ಅದೇ ನಿಮಗೆ ಮತ್ತೆ ಯೋಚನೆಗೆ ಕಾಡ್ತಾ ಇರ್ತದೆ, ಅಂದರೆ ಕಾಡ್ತಾ ಇರ್ತದೆ. ಈಗಿರುವಾಗ ಈ ಮನಸ್ಸನ್ನ ನಾವು ಅರ್ಥ ಮಾಡ್ಕೊಂಡ ಬಗ್ಗೆ ಯಾವ ಹೇಗಂದ್ರೆ, ಈ ನಾಮರೂಪಗಳಿಂದ ಕೂಡಿರೋ ಯೋಚನೆಗಳನ್ನ ನಾವು ಸತ್ಯ ಅಂತ ಅನ್ಕೊಂಡಾಗ ಅವಾಗ ನಾವು ನಾಮರೂಪದ ಆ ಯೋಚನೆಗೆ ಶಕ್ತಿ ಕೊಟ್ಟಂಗ ನಾವು ಅರ್ಥ ಶಕ್ತಿ ಕೊಡ್ತೀವಿ. ಆ ಶಕ್ತಿ ಕೊಟ್ಟಾಗ ಆಗ ಆ ಸತ್ಯನ ನಾವು ಯಾವಾಗ ಅನ್ಕೊಂತೀವೋ ಆಗೇನಾಗ್ತದೆ, ಅದು ನಂಬ್ತದೆ ಮನಸ್ಸು, ಅದನ್ನ ಅದರಿಂದನೇ ಓಡ್ತದೆ, ಅದರಿಂದನೇ ಓಡ್ ಓಡ್ತಾ ಓಡ್ತಾನೆ ಓಡುತ್ತದಲ್ಲ. ಅದರಲ್ಲಿ ನಮ್ಗೇನಾಗುತ್ತೆ, ಸುಖನೋ ದುಃಖ ಎರಡು ಸಿಕ್ಕಿದಾಗ ಸುಖ, ಸಿಗದೆ ಇದ್ದಾಗ ದುಃಖ. ಈ ಎರಡು ಅನುಭವಗಳು ಏನಾಗುತ್ತೆ, ಮತ್ತೆ ಸುಖ ದುಃಖ ಅನುಭವಗಳು ಮತ್ತೆ ಚಿತ್ತದಲ್ಲಿ ವಾಸನೆಯಾಗಿ ಸ್ಟೋರ್ ಆಗುತ್ತೆ. ಈಗ ಇದೇ ಇದೇ ಮೆಮೊರಿ ಇದೇ ನಮಗೇನಾಗುತ್ತೆ, ದುಃಖಕ್ಕೆ ಕಾರಣ ಆಗ್ತಾ ಇರ್ತದೆ. ಸೊ ಈಗಿರುವಾಗ ಈ ಮನಸ್ಸು ಈ ತಿಳ್ಕೊಂಡಿರೋದನ್ನ ತಪ್ಪು ಅಂತ ನಾವು ಪ್ರೂವ್ ಮಾಡ್ಕ ಮಾಡ್ಬೇಕಾಗುತ್ತೆ. ಮನಸ್ಸು ಏನು ತಿಳ್ಕೊಂಡಿತ್ತು, ಈ ಮನಸ್ಸಿನಲ್ಲಿ ಬರ್ತಿರೋ ಯೋಚನೆಗಳನ್ನ ನಾವು ಸತ್ಯ ಅನ್ಕೊಂಡದಕ್ಕೆ ಸತ್ಯ ಅಂತ ಅನ್ಕೊಂಡಿವಲ್ಲ, ಅದು ಭ್ರಮೆ, ಅದನ್ನ ಮಿಥ್ಯ, ಅದು ಬದಲಾಗ್ತೈತೆ. ಸತ್ಯ ಯಾವ್ದಂತ ನಾವು ಹುಡುಕ್ಬೇಕು. ಸತ್ಯ ಯಾವ್ದಂತ ಹುಡುಕ್ಬೇಕಂದ್ರೆ ಆ ಮನಸ್ಸಿನೆಲ್ಲ ಬರೋ ಯೋಚನೆಗಳು ನಮಗೆ ಯಾಕೆ ನಮಗೆ ಕಾ ಏನಾಗ್ತವೆ, ಕಾಟ ಕೊಡ್ತವೆ ಅಂದ್ರೆ, ಆ ಯೋಚನೆಗಳೆಲ್ಲ ನನಗೆ ಕಾಟ ಕೊಟ್ಟು ನಾನೇ ನಾನೇ ಆಗ್ಬಿಟ್ಟಿದ್ದೀನಿ. ಅದರ ನನಗೆ ಏನು ಯೋಚನೆ ಬಂದ್ರು ನಾನು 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 ನನಗೆ ಬರ್ತೈತೆ. ಅದು ದುಃಖ ಆದ್ರೂ ನನಗೆ, ಸುಖ ಆದ್ರೂ ನನಗೆ ಅಂತ ಅನ್ಸದೆ. ಸುಖ ದುಃಖ ಎರಡು ನನಗೆ ಅಂತ ಅನ್ಕೊಂಡಿದ್ವಲ್ಲ, ಅವಾಗ ಏನಾಗುತ್ತೆ, ಆ ನಾನು ಎಂಬ ಯೋಚನೆ ಇಂದ ನಿಮಗೆ ಸುಖ ದುಃಖಗಳು ನಿಮಗೆ ಅನುಭವಕ್ಕೆ ಕಾರಣ ಆಗ್ತೈತೆ. ಆ ಯಾವ ನಾನು ಅಂತ ನಾವು ಪ್ರಶ್ನೆ ಮಾಡ್ಕೊಂಡೇ ಇಲ್ಲ. ನಾವು ಆ ಯೋಚನೆಗಳು ಬರ್ತವೆ, ಒಂದು ಹೋಗ್ತವೆ, ಬಂದು ಹೋಗ್ತವೆ, ಬಂದು ಹೋಗ್ತಾ ಇರುವಾಗ ಅಲ್ಲಿ ಯಾವ ನಾನು ಬಗ್ಗೆ ನಾವು ಮಾತಾಡ್ತಾ ಇದೀವಿ ಅಂದ್ರೆ, ಮನಸ್ಸು ನಾನು ಆಗಿದ್ದೀನ, ಮನಸ್ಸು ನಾನು, ಮನಸ್ಸೇ ನಾನು, ಆದ್ರೆ ಮನಸ್ಸಿನಲ್ಲಿ ಯೋಚನೆಗಳು ಯೋಚನೆಗಳೇ ನಾನು. ಮತ್ತೆ ಮನಸ್ಸಿನಲ್ಲಿ ಯೋಚನೆಗಳು ನೋಡ್ತಿರೋದು ಯಾರು? ಮತ್ತೆ ಯೋಚನೆಗಳು ನೋಡ್ತಿರೋ ಯಾರು? ಯಾವ ನಾನು? ಆ ಯಾವ ನಾನು ಅಂತ ನಾವು, ನಾನು ನಿಜವಾದ ನಾನು ಮನಸ್ಸ ಅಂತ ನಾವು ಪ್ರಶ್ನೆ ಮಾಡಬೇಕು. ಮನಸ್ಸು ನಾನಲ್ಲ ಅಂದ್ಮೇಲೆ ಮನಸ್ಸಿನ ಬಗ್ಗೆ ನಾನು ಯೋಚನೆ, ಮನಸ್ಸಿನಲ್ಲಿ ಆಗ್ತಿರೋದೆಲ್ಲ ನಾನು ಯಾಕೆ ಏನಾಕು ಆರೋಪ ಮಾಡ್ಬೇಕು, ನನಗೆ ಆಗ್ತಾ ಅಂತ ನಾನು ಯಾಕೆ ತಿಳ್ಕೊಬೇಕು ಅಂತ ನಾವು ಅರ್ಥ ಮಾಡ್ಕೊಬೇಕು. ಅಲ್ಲಿ ನಾನು ಅಂದ್ರೆ ಮನಸ್ಸಿನಲ್ಲಿ ಬರ್ತಿರೋ ಯೋಚನೆಗಳು ನಾನಲ್ಲ, ಆ ಯೋಚನೆಗಳನ್ನ ನೋಡ್ತಾ ಇದ್ದೀನಿ ನಾನು, ಯೋಚನೆಗಳನ್ನ ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ, ಸಾಕ್ಷಿ ನಾನು ಅಂತ ಅನ್ಕೊಂಡಾಗ ಆ ನಿಜವಾದ ಸಾಕ್ಷಿ ಸ್ವರೂಪ ನಾನು, ಅರಿವು ನಾನು ಅಂತ ಗೊತ್ತಾದಾಗ ಆಗೇನಾಗುತ್ತೆ, ಮನಸ್ಸು ಅಂತ ಒಂದು ಕೇವಲ ಇನ್ಸ್ಟ್ರೂಮೆಂಟ್ಸ್ ಅಂತ ಅನುಭವ ಆಗುತ್ತೆ. ಆ ಇನ್ಸ್ಟ್ರೂಮೆಂಟ್ಸ್ ಅಲ್ಲಿ ಯೋಚನೆಗಳು ಬರ್ತವೆ, ಹೋಗ್ತವೆ. ಆದರೆ ನಾನು ಮನಸ್ಸಿನ ಹಿಂದೆ ಸಾಕ್ಷಿ ರೂಪದಲ್ಲಿ ನಾನು ಇರುವಾಗ ಆ ಸಾಕ್ಷಿಯಾದ ನನಗೆ ಯಾವುದೇ ಸುಖ ಆಗಲಿ ದುಃಖ ಆಗಲಿ ಯಾವುದೂ ಇಲ್ಲ, ನಾನು ಶಾಂತ ಸ್ವರೂಪ ಅಂತ ಅನುಭವ ಆಗುತ್ತೆ ಅನುಭವ ಆಗುತ್ತೆ. ನಾನು ಮನಸ್ಸು ಇಲ್ದಿದ್ದಾಗೂ ನಾನು ಇದ್ದೀನಿ ಅಂತ ಗೊತ್ತಾಗ್ತಾ ಗೊತ್ತಾಗ್ಬೇಕು. ಆ ಯಾವುದು ಮನಸ್ಸಿನಿಂದ ನಾವು ಶಾಂತಿ ಪಡಿಬೇಕಂತ ಹೋದ್ರೆ ಆಗಲ್ಲ. ಮನಸ್ಸಿನಲ್ಲಿ ದ್ವೈತ ದ್ವೈತ ಅದು ನಾನು ಬೇರೆ ಜಗತ್ತು ಬೇರೆ ಅಂತ ಹೇಳ್ ಹೇಳ್ತಾ ಹೇಳುವಾಗ ಅಲ್ಲಿ ನಿಮಗೇನಾಗುತ್ತೆ, ಯಾವುದೇ ರೀತಿಯಾಗಿ ಶಾಶ್ವತವಾದ ಶಾಂತಿ ಪಡೆಯಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ಅದ್ ದ್ವೈತ ಇರೋದ್ರಿಂದ ಅಲ್ಲಿ advaita ಸ್ವರೂಪ advaita ಸ್ವರೂಪ ಅರಿವಿನ ಕಡೆ ಬಂದಾಗ ಅರಿವಿನ ಕಡೆ ಬಂದಾಗ ಆಗೇನಾಗುತ್ತೆ, ಏನಾಗುತ್ತೆ, ಆನಂದ ಮೂಡಿ ಬರುತ್ತೆ. ಮನಸ್ಸಿನಲ್ಲಿ ನಿಜವಾಗಲೂ ನಾವು ಈ ಶಾಂತಿ ಪಡೆಯಕ್ಕೆ ಸಾಧ್ಯ ಇದೆಯಾ? ಮನಸ್ಸಿನಲ್ಲಿ ಇಂದ್ರಿಯಗಳ ಮುಖಾಂತರ ನಾವು ಜಗತ್ತಿನಲ್ಲಿ ಶಾಂತಿ ಪಡಿತೀವಿ ಅಂದ್ರೆ ಎಲ್ಲವೂ ಕ್ಷಣಿಕ, ಸುಖ ದುಃಖಗಳಿಂದ ಕೂಡಿದೆ, ದ್ವೈತದಿಂದ ಕೂಡಿದೆ. ಹ್ಮ್ ದ್ವೈತದಿಂದ ಕೂಡಿರೋದ್ರಿಂದ ಅಲ್ಲಿ ಆ ಮನಸ್ಸಿಗೆ ಏನ್ ಗೊತ್ತಾಗಬೇಕಂದ್ರೆ ಅಲ್ಲಿ ನಿಜವಾದ ಸತ್ಯ ಯಾರು ಅಂತ ಗೊತ್ತಾಗಬೇಕು. ನಿಜವಾದ ಸತ್ಯ ಯಾವುದು? ಮನಸ್ಸು ನಾನಲ್ಲ, ಬುದ್ಧಿ ನಾನಲ್ಲ, ದೇಹ ನಾನಲ್ಲ. ನಿಜವಾದ ನಾನು ಯಾರು? ಅರಿವಿನ ಸ್ವರೂಪ, ಶುದ್ಧ ಚೈತನ್ಯ, ಆತ್ಮಸ್ವರೂಪಿ ಅಂತ ನಮಗೆ ಅರಿವಾಗೋ ಅರಿವಾಗಬೇಕು. ಅರಿವಾದಾಗ ಏನಾಗುತ್ತೆ, ನಾವು ಸಹಜವಾಗಿ ಈ ಭೂತ ಭವಿಷ್ಯತ್ ಕಾಲದಿಂದ ಹೊರಗಡೆ ಬರ್ತೀವಿ, ವರ್ತಮಾನದಲ್ಲಿ ಜೀವನ ಮಾಡ್ತೀವಿ, ವರ್ತಮಾನದಲ್ಲಿ ಜೀವನ ಮಾಡ್ತೀವಿ. ಸಾಕ್ಷಿಯಾಗಿ ವರ್ತಮಾನದಲ್ಲಿ ಆತ್ಮಸ್ವರೂಪ ಇರ್ತೇವೆ. ಆ ವರ್ತಮಾನದಲ್ಲಿ ಜೀವನ ಮಾಡುವಾಗ ಮನಸ್ಸಲ್ಲಿ ಸಹಜವಾಗಿ ಶಾಂತಿ ಮೂಡಿ ಬರುತ್ತೆ. ಶಾಂತಿ ಶಾಂತಿಯಿಂದ ಕೆಲಸಗಳು ಕಾರ್ಯಗಳು ನಡೀತಾ ಇರ್ತವೆ. ಯೋಚನೆಗಳು ಯೋಚನೆಗಳು ಎಷ್ಟು ಬೇಕು ಅಷ್ಟೇ ನಿಮಗೆ ಉಪಯೋಗಕ್ಕೆ, ಅವತ್ತಿನ ದಿನಕ್ಕೆ ಎಷ್ಟು ಬೇಕು ಅಷ್ಟೇ ಯೋಚನೆಗಳು. ನೀವು ಎಷ್ಟು ಯೋಚನೆಗಳು ಉಪಯುಕ್ತ ಇದೆ, ಎಷ್ಟು ಯೋಚನೆಗಳು ಉಪಯುಕ್ತ ಇಲ್ಲ ಅಂತ ನಿಮಗೆ ವಿವೇಕ ಇರೋದ್ರಿಂದ, ಜ್ಞಾನ ಇರೋದ್ರಿಂದ, ನೀವು ಅಲ್ಲಿ ಕ್ಲಾರಿಟಿ ಇರೋದ್ರಿಂದ ಅಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ಗೊತ್ತಾದಾಗ ಏನಾಗುತ್ತೆ, ಸಹಜವಾಗಿ ಮನಸ್ಸು ಶಾಂತವಾಗಿ ಇರುತ್ತೆ. ಶಾಂತವಾಗಿ ಏನೇನು ಕಾರ್ಯಗಳು ಬೇಕೋ ಮನಸ್ಸನ್ನು ಇನ್ಸ್ಟ್ರೂಮೆಂಟ್ಸ್ ಅಂತ ನೀವು ಅನ್ಕೊಂಡೆ ಅದನ್ನು ಸರಿಯಾಗಿ ಉಪಯೋಗಿಸ್ಕೊಂತೀರಾ. ಆ ಸರಿಯಾಗಿ ಉಪಯೋಗಿಸ್ಕೊಂಡಾಗ ಆ ಮನಸ್ಸೇ ನಿಮ್ಗೆ ಏನಾಗುತ್ತೆ, ಮುಕ್ತಿಗೆ ಕಾರಣ ಆಗುತ್ತೆ. ಸೇವಾಭಾವದಲ್ಲಿ ಜೀವನ ಮಾಡ್ತೀರಾ, ಆಗ ಮನಸ್ಸೇ ಮುಕ್ತಿಗೆ ಕಾರಣ ಆಗುತ್ತೆ. ಆಗ ಯೋಚನೆಗಳಿಂದ ಕೂಡಿರೋ, ಗೊಂದಲದಿಂದ ಕೂಡಿರೋ ಮನಸ್ಸು ಬಂಧನಕ್ಕೆ ಕಾರಣ ಆಗಿತ್ತು. ಈಗ ಜ್ಞಾನದಿಂದ ಅದೇ ಮನಸ್ಸೇ ಏನಾಗುತ್ತೆ, ಮುಕ್ತಿಗೆ ಕಾರಣ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಚಿಂತನೆ ಇಲ್ಲಿಗೆ ಮುಗಿಸೋಣ. ಹರಿ ಓಂ.